I A S preparation challenging ಐತಿನ? S, of course challenging ಐತಿ. ಚಾಲೆಂಜಸ್ ಇಲ್ದ ಲೈಫ್ ಒಳಗೆ ಏನೂ ಸಾಧನೆ ಮಾಡಕ್ ಸಾಧ್ಯ ಇಲ್ಲ. ತ್ರಾಸ ಆಗ್ದ, ನೋವಾಗ್ದ, ಕಷ್ಟ ಪಡ್ದ, ಸ್ಯಾಕ್ರಿಫೈಸಸ್ ಮಾಡ್ದ ಜೀವನದೊಳಗೆ ಏನೂ ಸಿಗಂಗಿಲ್ಲ ಅನ್ನೋದು ಸಾಧನೆ ಅನ್ಸ್ಕೊಳಂಗಿಲ್ಲ.
ಕಲಿಕೆ ಅನ್ನೋದು ಯಾರ ಸೊತ್ತು ಅಲ್ಲ. ಕಲ್ತಿರೋನು ಯಶಸ್ಸಾಗಲೇಬೇಕು ಅನ್ನೋದು ಯಾರೋ ಯಾರ ಮೇಲೆ ಏರ್ತಿರೋ ಅಭಿಪ್ರಾಯನೂ ಅಲ್ಲ. ಇಲ್ಲಿ ಗೆದ್ದಿರೋನೇ ಮಾತಾಡಬೇಕು ಅನ್ನೋದಾಗಿದ್ದರೆ ಈ ಪ್ರಪಂಚದಲ್ಲಿ ಸೋತಿರೋ ಅದೆಷ್ಟೋ ಜೀವಗಳು ನಿಮಗೆ ಶಿಕ್ಷಕರಾಗಿ ಸಿಗ್ತಾನೆ ಇರಲಿಲ್ಲ. ಸೊ ಅವ್ರಿನ ಮಾತಿಗೆ ತಲೆ ಕೆಡಿಸ್ಕೋಬೇಡಿ, ಒಳ್ಳೆ ವಿಷಯನ ಧೈರ್ಯವಾಗಿ ಹೇಳಿ.
Yes, of course U P S C preparation ಭಾಳಷ್ಟು ಚಾಲೆಂಜಿಂಗ್ ಐತಿ. ನೀವು ಈ ಒಂದು ಪ್ರಿಪ್ರೇಷನ್ ಮಾಡತ್ತೀರಿ ಅಂತಂದ್ರೆ ನಿಮ್ಮ ಪ್ರತಿಯೊಬ್ಬ ಫ್ರೆಂಡ್ಸಿಂದ ನೀವು ದೂರ ಇರಬೇಕು, ಸೋಷಿಯಲ್ ಇಂದ ದೂರ ಇರಬೇಕು, ವಾಟ್ಸಪ್ ಆಗಿ ಆ್ಯಂಡ್ ಸೋಷಿಯಲ್ ಮೀಡಿಯಾ ಆ್ಯಪ್ಸ್ ಎಲ್ಲದರಿಂದ ದೂರ ಇರಬೇಕಾಗ್ತೈತಿ. ಆ್ಯಂಡ್ ಭಾಳಷ್ಟು ಸ್ಯಾಕ್ರಿಫೈಸಸ್ನ ಮಾಡಬೇಕಾಗ್ತೈತಿ. ಎಸ್, ಎಕ್ಸಾಮ್ ಒಂದು ಹಿಂಗೈತ್ಲ, ನೀವು ಭಾಳಷ್ಟು ಸ್ಯಾಕ್ರಿಫೈಸ್ ಮಾಡಬೇಕಾಗ್ತೈತಿ. ಆ್ಯಂಡ್ ಎಷ್ಟು ಸ್ಯಾಕ್ರಿಫೈಸ್ ಮಾಡ್ತಿರಲ್ಲ ಅಷ್ಟು ನಿಮ್ಮ ರ್ಯಾಂಕಿಂಗ ಮ್ಯಾಲೆ ಹೋಗ್ತೈತಿ. ಸೊ ಈ ಒಂದು ಎಕ್ಸಾಮಿನೇಷನ್ ಚಾಲೆಂಜಿಂಗ್ ಐತಿ, ಬಟ್ ಅಂತೇಳಿ ಇಂಪಾಸಿಬಲ್ ಇಲ್ಲ. ಭಾಳಷ್ಟು ಸ್ಟ್ರೆಸ್ಸಸ್ ಆಗ್ತೈತಿ. First thing is exam clear ಆಗಲಿಲ್ಲ ಅಂದ್ರೆ ಏನು ಮಾಡಲಿ, ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡತ್ತೀನಿ, ಸೊ ಒಂದು ವೇಳೆ ನನ್ನ ಎಕ್ಸಾಮ್ ಆಗಲಿಲ್ಲ ಅಂತಂದ್ರೆ ಅವಾಗ ನಾ ಏನು ಮಾಡಲಿ ಒಂದು ಟೆನ್ಷನ್ ಒಂದು ಕಡೆ ಆದ್ರೆ ಇನ್ನೊಂದು ಫ್ರಸ್ಟ್ರೇಷನ್, ಸ್ಟ್ರೆಸ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಸಿಲೆಬಸ್ ಕವರ್ ಆಗ್ತಿರಂಗಿಲ್ಲ, ಒಂದಷ್ಟು ತಿಳಿತಿರಂಗಿಲ್ಲ, ಒಂದಷ್ಟು ಟಾಪಿಕ್ಗಳು ಅರ್ಥ ಆಗ್ತಿರಂಗಿಲ್ಲ. ಒಂದಷ್ಟು ಜನಕ್ಕೆ ಸಿಸ್ಯಾಟ್ ಡಿಫಿಕಲ್ಟ್ ಆದ್ರೆ ಒಂದಷ್ಟು ಜನಕ್ಕೆ ಹಿಸ್ಟ್ರಿ ಡಿಫಿಕಲ್ಟ್ ಆಗ್ತಿರ್ತೈತೆ. ಎಲ್ಲ ಟೈಮ್ ಒಳಗೂ ಸಿಲೆಬಸ್ನ ಕವರ್ ಮಾಡ್ಕೋಬೇಕು. ಈ ಕಡೆ ಟೈಮ್ ಟೇಬಲ್ ಫ್ಲಾಪ್ ಆಗ್ತಿರ್ತೈತಿ. ಬಹಳಷ್ಟು ಸಲ ಹೆಂಗಾಗ್ತೈತೆ ಅಂದ್ರೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಕ್ ಆಗ್ತಿರಂಗಿಲ್ಲ. ಫ್ಯಾಮಿಲಿ ಇಶ್ಯೂ ಆಗಿರ್ಬೋದು, ಪರ್ಸನಲ್ ಇಶ್ಯೂ ಆಗಿರ್ಬೋದು, ಫೋಕಸ್ ಆಗಿರ್ಬೋದು, ಬಹಳಷ್ಟು ಇಶ್ಯೂಸ್ ಇಂದ ಟೈಮ್ ಟೇಬಲ್ಗಳು ಪದೇ ಪದೇ ಫ್ಲಾಪ್ ಆಗ್ತಿರ್ತೈತಿ. ಹೆವಿ ಸ್ಟ್ರೆಸ್ ಆಕೈತಿ, ಟೆನ್ಷನ್ ಆಕೈತಿ. ಎಷ್ಟೋ ಸಲ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಂದ ನೀವು ದೂರ ಕುಂತ ಕಾಸು ಪ್ರಿಪ್ರೇಷನ್ನ ಮಾಡ್ಬೇಕಾಕೈತಿ. ಪ್ರತಿಯೊಂದ್ರೊಳಗೂ ನೀವು ಸ್ಯಾಕ್ರಿಫೈಸ್ನ ಮಾಡ್ಬೇಕಾಗ್ತೈತಿ. ಸೋತಾಗ ಪ್ರತಿ ಸಲ ಫ್ರಸ್ಟ್ರೇಷನ್ ಆಕೈತಿ. ಒಂದು ಮಾರ್ಕ್ಸ್ ಒಳಗೆ ಎಕ್ಸಾಮ್ಗಳನ್ನ ಫೇಲ್ ಆಗಿರ್ತೀರಿ, ಸ್ಟ್ರೆಸ್ ಆಗಿರ್ತೈತಿ. ಸೊಸೈಟಿಗೆ ಏನಂತ ಆನ್ಸರ್ ಮಾಡೋದು, ಫ್ಯಾಮಿಲಿಗೆ ಏನಂತ ಆನ್ಸರ್ ಮಾಡೋದು, ನೀವೇ ಏನು ಆನ್ಸರ್ ಮಾಡ್ಕೋಬೇಕನ್ನೋ ಒಂದು ಗೊಂದಲ, ಸ್ಟ್ರೆಸ್ ಇಂದ ಇಷ್ಟು ಫ್ರಸ್ಟ್ರೇಷನ್ ಆಕೈತ್ಲ, ಅದನ್ನ ವರ್ಡ್ಸ್ ಒಳಗೂ ಹೇಳಿಕ್ ಆಗಂಗಿಲ್ಲ. ಅಷ್ಟು ಒಂದು ಪೇನ್ಫುಲ್ ಇರ್ತದ ಈ ಒಂದು ಜರ್ನಿ. ಅದ್ರ ಜೊತೆಗೆ ಫೈನಾನ್ಷಿಯಲ್ ಇಶ್ಯೂ. ಎಷ್ಟೋ ಜನ ಇವತ್ತ ಬೆಳಗಿಂದ ಈವ್ನಿಂಗ್ವರೆಗೂ ಕೆಲಸ ಮಾಡಿ ಕಸ ಯು ಪಿ ಎಸ್ ಸಿ ಕನಸಿನ ಸಲುವಾಗಿ ರಾತ್ರಿ ಎಲ್ಲ ಪ್ರಿಪ್ರೇಷನ್ನ ಮಾಡ್ಲಿಕ್ಕತ್ತಾರ. ಬಹಳಷ್ಟು ಜನ ಫಿನಾನ್ಷಿಯಲ್ ಒಂದು ದೊಡ್ಡ ಇಶ್ಯೂ, ಒಂದು ದೊಡ್ಡ ಹರ್ಡಲ್ ಅನ್ನ ಆಗೈತಿ. ಅಷ್ಟು ಪ್ರಿಪ್ರೇಷನ್ನ ಮಾಡುವಂತ ಅನಿವಾರ್ಯತೆ ಇರ್ತೈತಿ. Because goal is I A S. I A S goal ಇದ್ದಾಗ ಪ್ರತಿಯೊಂದನ್ನು ಮಾಡ್ಬೇಕಾಗ್ತೈತಿ. ಈ ಥರ ಬಹಳಷ್ಟು ಚಾಲೆಂಜಸ್ಗಳ ಲೈಫ್ ಒಳಗೆ ಬರ್ತಾವು. ಇನ್ನು ಎಲ್ಲ ಐತಿ, ಎಲ್ಲ ಪ್ರಿಪ್ರೇಷನ್ನ ಮಾಡಕ್ಕೆ ವ್ಯವಸ್ಥೆ ಐತಿ ಅಂದಾಗ ಫಸ್ಟ್ ಬರ್ತಿರಂಗಿಲ್ಲ. ಭಾಳ ಸಲ ಸಬ್ಜೆಕ್ಟ್ ತಿಳಿವಲ್ತ ಅನ್ನೋ ಸಲುವಾಗಿ ಆಗಿರ್ಬೋದು, ಬೇರೆ ಬೇರೆ ಇಶ್ಯೂ ಇಂದ ಟಾಪಿಕ್ಗಳು ತಿಳಿದೇ ಇರಂಗಿಲ್ಲ, ಒಂದೊಂದ್ಸಲ ಫೋಕಸ್ ಬರಂಗಿಲ್ಲ. ಈ ಥರ ಭಾಳಷ್ಟು ಚಾಲೆಂಜಸ್ನ ಈ U P S C preparation ಒಳಗೆ ಪ್ರತಿಯೊಬ್ಬ ಆಸ್ಪಿರೆಂಟನ್ನು ಫೇಸ್ ಮಾಡೇ ಮಾಡ್ತಾನು. ಯಾವಾಗ ನಿಮಗೆ ಪೇನ್ ಒಳಗನು ಖುಷಿ ಸಿಗ್ತೈತಿ ಆ್ಯಂಡ್ ಆ ಸೋಲ್ ಒಳಗನು ನಿಮಗೆ ಹೋಪ್ ಕಾಣಿಸ್ತೈತಿ, ಆ ಬಿದ್ದ ಜಾಗದೊಳಗನ ನಾ ಎದ್ದು ನಿಲ್ತೇನಿ ಅನ್ನೋ ಧೈರ್ಯ ಬರ್ತೈತ್ಲ, ಅವಾಗ ನಿಮ್ಮನ್ನು ತಡೆಯಾಕ ಯಾರಿಂದನೂ ಸಾಧ್ಯ ಇಲ್ಲ. ಈ ಚಾಲೆಂಜಸ್ ಎಲ್ಲ ಟೆಂಪರ್ವರಿ. ಯಾವಾಗ ನೀವು ಈ ಚಾಲೆಂಜಸ್ ಫೇಸ್ ಮಾಡ್ತಿರಲ್ಲ, ಅವಾಗ ನಿಮ್ಮನ್ನು ಹಿಡಿಯಾಕ ಯಾರಿಂದನೂ ಪಾಸಿಬಲ್ ಇಲ್ಲ. ಸೊ ಚಾಲೆಂಜಸ್ ಇಲ್ದ ಲೈಫ್ ಒಳಗೆ ಏನೂ ಸಿಗಂಗಿಲ್ಲ. ಒಂದು ಸಣ್ಣ ಜಾಬಿಂದ ಹಿಡಿದ ಕಾಸು ಏನೇ ಇರಲಿ, ಪ್ರತಿಯೊಂದನ್ನು ನೀವು ಚಾಲೆಂಜಸ್ ಫೇಸ್ ಮಾಡಿದ್ಲೆ ಸಿಗಂಗೇ ಇಲ್ಲ. ಸೊ ಚಾಲೆಂಜಸ್ ದೊಡ್ಡದಾವು, ನನ್ನ ಜೊತೆ ಅಷ್ಟೇ ಆಗತೈತಿ ಅಂತ ಅನ್ಕೊಳಿಕ್ ಹೋಗ್ಬೇಡ್ರಿ. ಸಮಸ್ಯೆಗಳ ಪ್ರತಿಯೊಬ್ಬ ಆಸ್ಪಿರೆಂಟ್ ಜೊತೆನೂ ಒಂದಲ್ಲ ಒಂದು ಫೇಸ್ ಒಳಗೆ ಆಗೇ ಇರ್ತಾವು. ನಾವು ರಿಚ್ ಇರಲಿ, ಪುವರ್ ಇರಲಿ, ಮಿಡಲ್ ಕ್ಲಾಸ್ ಇರಲಿ, ಯಾರೇ ಇರಲಿ, ಇಂಥ ಒಂದಷ್ಟು ಏನು ಚಾಲೆಂಜಸ್ನ ಪ್ರತಿಯೊಬ್ಬರ ಆಸ್ಪಿರೆಂಟ್ಸನ್ನು ಫೇಸ್ ಇರ್ತಾರು. ಸೊ ಈ ಚಾಲೆಂಜಸ್ಗೆ ನೀವು ರೆಡಿ ಇದ್ರಿ, ಈ ಚಾಲೆಂಜಸ್ನ ನೀವು ಫೇಸ್ ಮಾಡಿದ್ರಿ ಅಂತಂದ್ರೆ ಡೆಫಿನೆಟ್ಲಿ ನಿಮ್ಮ ಒಂದು ಹೆಸರು I A S top list ಒಳಗೆ ಇರ್ತದ. Thank you.